ಅಲ್ವಾ? ಅಲ್ಪಸಂಖ್ಯಾತರ ಧ್ವನಿಯಾಗಿ, ಬಡವರ ಫೈರ್ ಬ್ರ್ಯಾಂಡ್ ಆಗಿ ಭಾರತದ ಪ್ರೀತಿಯ ಅಭಿಮಾನದ ಗಟ್ಟಿಯಾದ ಚಪ್ಪಾಳೆಯಿಂದ ಮತ್ತೊಂದು ಬಾರಿ ಮಾಡ್ಕೊಳ್ಳಿ.
ಧಾರವಾಡ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಧಾರವಾಡ ಸಂಯುಕ್ತಾಶ್ರಯದಲ್ಲಿ ಇವತ್ತು ಅದ್ಭುತವಾದ ಒಂದು ಆ, ಪದವಿ ಪೂರ್ವ ಕಾಲೇಜ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಸಾಹೇಬರು ಸಾವಿರ ಒಂದು ಒಂದು ವರ್ಷದಲ್ಲಿ ಇನ್ನೂ ಎರಡೂವರೆ ಸಾವಿರ ಮಕ್ಕಳಿಗೆ ಹೆಚ್ಚಿಗೆ ಮಾಡಿ ಸುಮಾರು ಐದು ಐದೂವರೆ ಸಾವಿರ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸವನ್ನು ಕೊಡುವಂತ ಒಂದು ಮಹತ್ತರವಾದ ಒಂದು ಮಹಿಳಾ ಅಲ್ಪಸಂಖ್ಯಾತರಿಗೆ ಅವರಿಗೆ ಹೆಚ್ಚಿಗೆ ಆಸಕ್ತಿ ಇದ್ದು ಶಿಕ್ಷಣ ಈ ವಿದ್ಯಾಭ್ಯಾಸಕ್ಕೆ ಸಹ ಮಾನ್ಯರು ಬಹಳಷ್ಟು ಅ, ಸ- ಇಷ್ಟು ಸಂಸ್ಥೆಗಳನ್ನು ಕೊಟ್ಟಿದ್ದಾರೆ. ಅದೇ
ಒಂದು ಕಾರ್ಯಕ್ರಮದ ಉದ್ಘಾಟನೆ ನಮ್ಮ ಸರ್ಕಾರಿ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹಾರೈಸುತ್ತಾ ಇದೀಗ ಸಸಿಗೆ ನೀರನ್ನ ಉಣಿಸುವುದರ ಮುಖೇನವಾಗಿ ಕಾರ್ಯಕ್ರಮದ ಶುಭಾರಂಭ. ಮುಂದೆ ಬಂದು ಕೂತಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಇವತ್ತಿಲ್ಲಿ ನಾವು ಅವರಿಗೆ ಒಂದು ಗೌರವ ಅರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಸಾಧ್ಯ ಆದಷ್ಟು ಗಟ್ಟಿಯಾದ ಚಪ್ಪಾಳೆ, ಅಭಿಮಾನದ ಚಪ್ಪಾಳೆಯಿಂದ ಅವರನ್ನ ಗೌರವಿಸಬೇಕು ನಮ್ಮ ಇಲಾಖೆ ವತಿಯಿಂದ. ಪ್ರೀತಿ ಬಹಳ ಗಟ್ಟಿ ಧ್ವನಿ. ಅವರು ವಿಧಾನಸಭೆಯಲ್ಲಿ ಗುಡುಗಿದ್ರೆ ಇಡೀ ರಾಜ್ಯ ಅವರಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಅಲ್ಪಸಂಖ್ಯಾತರ ಬಡವರ ಧ್ವನಿಯಾಗಿ ಅವರ ಬರ್ಲಿ ಚಪ್ಪಾಳೆ. ಯಾಲಕ್ಕಿ ಪೇಟ, ತಂಪಿನ ಸೊಂಪಾದಂತಹ ಯಾಲಕ್ಕಿ ಪೇಟ, ಯಾಲಕ್ಕಿ ಮಾಲೆ, ಸದಾ ಕಾಲ ಗುಡುಗುವಂತಹ ಧ್ವನಿಗೆ ನಮ್ಮ ಏಲಕ್ಕಿ ಮಾಲೆ ಜೊತೆಗೆ ನಮ್ಮ ಬೆಂಗಳೂರಲ್ಲಿ ತಯಾರಾದಂತಹ ಭಾರತ ಒಂದು ಧ್ವಜವನ್ನು ನೀಡಿ ಅವರನ್ನು ಗೌರವಿಸಲಾಗ್ತಾ ಇದೆ.
ನಾಡಿನ ಕೀರ್ತಿಯ ಬೆಳಗಿಸಿದ.
ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.